ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದಲ್ಲಿ ಈ ಬಾರಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ ಶ್ರೀ ಮಾರಿಯಮ್ಮನ ದೇವಸ್ಥಾನದ ಆವರಣದಲ್ಲಿ ಮಾರಮ್ಮನ ಹಬ್ಬವನ್ನು ಮಂಗಳವಾರ ಬಹಳ ಸಡಗರ ಸಂಭ್ರಮ ಹಾಗೂ ವಿಜೃಂಭಣೆಯಿಂದ ಆಚರಿಸಲಾಯಿತು. ಸಂಜೆ ತಂಬಿಟ್ಟು ಆರತಿ, ಮಡಿ ಹೊತ್ತ ಮಹಿಳೆಯರು ಮಡಿಮೇಲೆ ಗ್ರಾಮದ ಮಾರಮ್ಮ ದೇವಾಲಯಕ್ಕೆ ಮೆರವಣಿಗೆ ಮೂಲಕ ತೆರಳಿ ಬಳಿಕ ಮಾರಮ್ಮ ದೇವಾಲಯದ ಬಳಿ ಜಮಾವಣೆಗೊಂಡು ಸಾಮೂಹಿಕ ಪೂಜೆ ಸಲ್ಲಿಸಿ ಗ್ರಾಮ ಒಳಿತಿಗಾಗಿ ಪ್ರಾರ್ಥಿಸಿದರು. ಈ ಹಿಂದಿನ ವರ್ಷದವರೆಗೂ ಗ್ರಾಮದ ಲಕ್ಷ್ಮೀನಾರಾಯಣಸ್ವಾಮಿ ದೇವಸ್ಥಾನದ ಆವರಣದಲ್ಲಿರುವ ಮಾರಮ್ಮನ ದೇವಾಲಯದಲ್ಲಿ ಮಾರಮ್ಮ ಹಬ್ಬ ಆಚರಿಸಿಕೊಂಡು ಬರಲಾಗುತ್ತಿತ್ತು. ಆದರೆ ಈ ವರ್ಷ ಗ್ರಾಮದೊಳಗೆ ನೂತನವಾಗಿ ಮಾರಿಯಮ್ಮನ ದೇವಸ್ಥಾನ ನಿರ್ಮಿಸಿದ್ದು, ಅಲ್ಲಿ ಕಳೆದ ನಲವತ್ತೆಂಟು ದಿನದಿಂದಲೂ ವಿಶೇಷ ವಿಶೇಷ ಪೂಜೆ ನಡೆಸಿಕೊಂಡು ಬರಲಾಗುತ್ತಿತ್ತು. ಈ ದಿನ ಮೊಟ್ಟ ಮೊದಲ ಬಾರಿಗೆ ನೂತನ ದೇವಸ್ಥಾನದ ಆವರಣದಲ್ಲಿ ಮಾರಮ್ಮನ ಹಬ್ಬ ಆಚರಿಸಲಾಯಿತು. ಮಾರಿಯಮ್ಮನ ದೇವಸ್ಥಾನದ ಬಳಿ ಜಮಾವಣೆಗೊಂಡ ಹೆಣ್ಣು ಮಕ್ಕಳು ಮಡಿಬಟ್ಟೆಯ ಮೇಲೆ ತಂಬಿಟ್ಟಿನ ಆರತಿ ಇಟ್ಟು ಪೂಜಿಸಿದ ಬಳಿಕ ಪುರುಷರು ಕುರಿ, ಕೋಳಿ, ಮೇಕೆಗಳನ್ನು ದೇವಸ್ಥಾನದ ಆವರಣದಲ್ಲಿ ಬಲಿ ನೀಡಿ ಗ್ರಾಮದ ಶಾಂತಿಗಾಗಿ ಪ್ರಾರ್ಥಿಸಿದರು. ಈ ವೇಳೆ ಗ್ರಾಮದ ಮುಖಂಡರು, ಯುವಕರು ಭಾಗವಹಿಸಿದರು.
ಅವ್ರು ಹೊಂಟೋದರು. ಅವು ಮುಂದೆ ನಿಂತ್ಕೊಳಕ್ ಕೇಳಬೇಕಾರೆ ದೊಡ್ಡವ.
ಸುಮ್ಮನಿರಿ.
ಮಾತಾಡ್ಬಾರ್ದು ಅಲ್ಲಿ ಅವೆಲ್ಲ ನೋಡು. ರೆಕಾರ್ಡ್ ಮಾಡು, ಆಫ್ ಮಾಡು.
ಲೇಡೀಸು ಮೇಲೆ ಲೇಡೀಸು.